Hello guys, India versus Bangla second test fourth day complete ಆಗಿ ಮುಕ್ತಾಯಿತು. ಈ ಒಂದೇನಪ್ಪ ಅಂದರೆ ಈ ಒಂದು ಪಂದ್ಯದಲ್ಲಿ ಬಾಂಗ್ಲಾ ತಂಡ ಕಂಪ್ಲೀಟ್ ಆಗಿ ಧೂಳಿಪಟ ಆಗಿದೆ. ಅಂದರೆ ಫಸ್ಟ್ ಡೇ ಕೂಡ ಮಳೆ ಆಯಿತು, ಸೆಕೆಂಡ್ ಡೇ ಕೂಡ ಮಳೆಯಾಗಿ ಕೇವಲ ಮೂವತ್ತೈದು ಓವರ್ಗೆ ಪಂದ್ಯಾಡಿಸಿತ್ತು. ಬಟ್ ಡೇ ತ್ರೀ ಕೂಡ ಕಂಪ್ಲೀಟ್ ಆಗಿ ಮಳೆಯಿಂದ ವೈಟ್ ವಾಶ್ ಆಯಿತು. ಇನ್ನು ಡೇ ಫೋರಲ್ಲಿ ಮೂವತ್ತೈದು ಓವರ್ನಿಂದ ಸ್ಟಾರ್ಟ್ ಆದ ಈ ಒಂದು ಪಂದ್ಯದಲ್ಲಿ ಬಾಂಗ್ಲಾ ತಂಡ ಇನ್ನೂರ ಮೂವತ್ತ್ಮೂರಕ್ಕೆ ಆಲ್ಔಟ್ ಆಯಿತು. ಇನ್ನು ಬಾಂಗ್ಲಾ ತಂಡದ ಪರ ನೋಡ್ಬೋದು ಯಾರು ಚೆನ್ನಾಗಿ ಆಡಿದ್ರಪ್ಪ ಅಂದರೆ ಮೊಮಿನ್ ಅಲ್ ಹಕ್ ಅವರು ಅಜೇಯ ಶತಕ ಕೂಡ ಹೊಡೆದರು. ಅಂದರೆ ಹದಿನೇಳು ಫೋರ್ ಮತ್ತು ಒಂದು ಸಿಕ್ಸರ್ ಸಹಿತ ಇವರು ಬ್ಯಾಟಿಂಗ್ ಮಾಡಿದರು. ಇನ್ನು ಶಾಂಟೋ ಕೂಡ ಮೂವತ್ತೊಂದು ಹೊಡೆದರೆ ಮುಷ್ಫಿಕುರ್ ರಹೀಮ್ ಹನ್ನೊಂದು, ಲಿಟನ್ ದಾಸ್ ಹದಿಮೂರು, Shakib al hasan ಒಂಬತ್ತು, ಮಿರಾಜ್ ಕೂಡ ಇಪ್ಪತ್ತು ಹೊಡೆದರು. Team india ಪರ ಬುಮ್ರಾ ಮೂರು ವಿಕೆಟ್ ಪಡೆದರೆ ಸಿರಾಜ್, ಅದೇ ರೀತಿಯಾಗಿ ಅಶ್ವಿನ್, ಇನ್ನು ಆಕಾಶ್ ದೀಪ್ ಕೂಡ ತಲಾ ಎರಡೆರಡು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಜಡೇಜಾ ಕೂಡ ಇಲ್ಲಿ ಒಂದು ವಿಕೆಟ್ ಪಡೆದು ಇತಿಹಾಸ ಕೂಡ ನಿರ್ಮಿಸಿದ್ದಾರೆ. ಅಂದರೆ ಜಡೇಜಾ ಒಂದು ವಿಕೆಟ್ ಪಡೆದರ ಮುಖಾಂತರ ಟೆಸ್ಟ್ ಕ್ರಿಕೆಟ್ನಲ್ಲಿ ಮುನ್ನೂರು ವಿಕೆಟ್ ಪಡೆದ ಆಟಗಾರರಾದರು. ಮತ್ತು ಅದೇ ಥರ ಫಾಸ್ಟೆಸ್ಟ್ ತ್ರೀ ತೌಸಂಡ್ ರನ್, ಇನ್ನು ಮುನ್ನೂರು ವಿಕೆಟ್ ಪಡೆದ ಆಲ್ರೌಂಡರ್ ಕೂಡ ಇವರಾದರು. ಒಂಥರ ಬೆಂಕಿ ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಇನ್ನು Team india ಫಸ್ಟ್ ಇನ್ನಿಂಗ್ಸ್ನಲ್ಲಿ ಇನ್ನೂರ ಎಂಬತ್ತೈದಕ್ಕೆ ಒಂಬತ್ತು ವಿಕೆಟ್ ಕಳೆದುಕೊಂಡು ಡಿಕ್ಲೇರ್ ಮಾಡಿದೆ. ಅಂದರೆ Team india ಪರ ಯಶಸ್ವಿ ಜೈಸ್ವಾಲ್ ಅವರು ಎಪ್ಪತ್ತೆರಡು ನೋಡಿದರೆ ಅಂದರೆ ಹನ್ನೆರಡು ಫೋರ್ ಮತ್ತು ಎರಡು ಭರ್ಜರಿ ಸಿಕ್ಸರ್ ಸೇರಿದು ಅಂದರೆ ಫಾಸ್ಟೆಸ್ಟ್ ಫಿಫ್ಟಿ ಕೂಡ ಇವರು ಗಳಿಸಿಕೊಂಡರು. ಇದಾದ ಬಳಿಕ ರೋಹಿತ್ ಶರ್ಮಾ ಇಪ್ಪತ್ತ ಮೂರು ನೋಡಿದರೆ ಗಿಲ್ ಮೂವತ್ತೊಂಬತ್ತು, ಪಂತ್ ಒಂಬತ್ತು, ವಿರಾಟ್ ಕೊಹ್ಲಿ ಅವರು ನಲವತ್ತೇಳು ನೋಡಿದರು. ಇನ್ನು ಕೆ ಎಲ್ ಅವರು ಕೂಡ ನಲ ಅರವತ್ತೆಂಟನ್ನು ಇಲ್ಲಿ ಹೊಡೆದರು. Team india ಪರ ವಿರಾಟ್ ಕೊಹ್ಲಿ ನಲವತ್ತೇಳು ರನ್ ಹೊಡೆದ್ರ ಮುಖಾಂತರ ಈ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಕೂಡ ವಿಶ್ವ ದಾಖಲೆ ಬರೆದರು. ಅಂದರೆ ಇಪ್ಪತ್ತೇಳು ಸಾವಿರ ರನ್ ಕೂಡ ಇವರು ಕಲೆ ಹಾಕಿದರು. ಅಂದರೆ ಐದುನೂರ ತೊಂಬತ್ನಾಲ್ಕು ಇನ್ನಿಂಗ್ಸ್ನಿಂದ ಕಿಂಗ್ ಕೊಹ್ಲಿ ಇಪ್ಪತ್ತೇಳು ಸಾವಿರ ರನ್ ಕೂಡ ಇಲ್ಲಿ ಕಲೆ ಹಾಕಿದರು. ನಂತರ ಫಾಸ್ಟ್ ಸೆವೆನ್ ತೌಸಂಡ್ ರನ್ ಅಂತಲೇ ಹೇಳ್ಬೋದು. ನಮ್ಮ Team india ಕೂಡ ಇಲ್ಲಿ ಹೊಸ ಇತಿಹಾಸ ನಿರ್ಮಿಸಿದೆ. ಅಂದರೆ ಹದಿನೆಂಟು ಬಾಲ್ಗೆ ಐವತ್ತು ರನ್ ಕಲೆ ಹಾಕಿದ್ದು ಇದು ಕ್ರಿಕೆಟ್ನಲ್ಲಿ ಒಂದು ಹೊಸ ದಾಖಲೆ. ಬಟ್ ಯಾರೂ ಕೂಡ ಮಾಡಿಲ್ಲ. ಅಂದರೆ ಮೂರು ಓವರ್ಗಳಲ್ಲಿ ನಮ್ಮ Team india ಐವತ್ತು ರನ್ ಹೊಡೆದು ದಾಖಲೆ ಬರೆಯಿತು. ಇನ್ನು ಫಾಸ್ಟೆಸ್ಟ್ ಹಂಡ್ರೆಡ್ ಟೆಸ್ಟ್ ಕೂಡ ಟೀಮ್ ಇಂಡಿಯಾನೇ. ಅಂದರೆ ಕೇವಲ ಅರವತ್ತೊಂದು ಬಾಲ್ಗೆ Team ಇಂಡಿಯಾ ಹಂಡ್ರೆಡ್ ರನ್ ಹೊಡಿತು. ಇನ್ನು ಫಾಸ್ಟೆಸ್ಟ್ ಒನ್ ಫಿಫ್ಟಿ ಟೆಸ್ಟ್ ಅಂತಲೇ ಹೇಳ್ಬೋದು. ಕೇವಲ ನೂರ ಹತ್ತು ಬಾಲ್ಗೆ Team ಇಂಡಿಯಾ ನೂರ ಐವತ್ತು ರನ್ ಟೆಸ್ಟ್ ಕ್ರಿಕೆಟಲ್ಲಿ ಹೊಡೆದಿದೆ. ಇನ್ನು ಫಾಸ್ಟೆಸ್ಟ್ ಟೂ ಹಂಡ್ರೆಡ್ ಕೂಡ ಟೆಸ್ಟ್ನಲ್ಲಿ Team india ನೂರ ನಲವತ್ತಾರು ಬಾಲ್ಗೆ ಟೂ ಹಂಡ್ರೆಡ್ ನಮ್ಮ Team ಇಂಡಿಯಾ ಹೊಡೆಯಿತು. ಇನ್ನು fastest two hundred fifty in ಟೆಸ್ಟ್ನಲ್ಲಿ ಅಂದರೆ ಅದು ಕೂಡ Team india ಕೇವಲ ನೂರ ಎಂಬತ್ತೊಂದು ಬಾಲ್ಗೆ Team ಇಂಡಿಯಾ ಈ ಒಂದು ಪಂದ್ಯದಲ್ಲಿ ದಾಖಲೆ ಬರೆದಿದೆ. ಒಂಥರ ಬೆಂಕಿ ದಾಖಲೆಗಳು ಕೂಡ ಈ ಒಂದು ಪಂದ್ಯದಲ್ಲಿ ಆಗಿದೆ. ಇನ್ನು ಬಾಂಗ್ಲಾ ತಂಡದ ಪರ ಹಸನ್ ಮಹಮೂದ್ ಒಂದು ವಿಕೆಟ್ ಪಡೆದರೆ ಮಿರಾಜ್ ನಾಲ್ಕು, ಇನ್ನು Shakib al hasan ಕೂಡ ನಾಲ್ಕು ವಿಕೆಟ್ ಪಡೆದು ಮಿಂಚಿದರು. ನಮ್ಮ Team ಇಂಡಿಯಾ ಇನ್ನೂರ ಎಂಬತ್ತೈದಕ್ಕೆ ಒಂಬತ್ತು ವಿಕೆಟ್ಗೆ ಡಿಕ್ಲೇರ್ ಮಾಡಿಕೊಂಡಿದೆ. ಇನ್ನು ಬಾಂಗ್ಲಾ ಟ್ರೈಲ್ಗೆ ಐವತ್ತೆರಡು ರನ್ ಅವಶ್ಯಕತೆ ಕೂಡ ಇತ್ತು. ಬಟ್ ಬಾಂಗ್ಲಾ ತಂಡ ಹನ್ನೊಂದು ಓವರ್ಗೆ ಎರಡು ವಿಕೆಟ್ ಕಳೆದುಕೊಂಡು ಇಪ್ಪತ್ತ ಆರು ರನ್ ಗಳಿಸಿದೆ. ಡೇ ಫೈವ್ಗೆ ಬಾಂಗ್ಲಾ ಪರ ಇಸ್ಲಾಂ ಅವರು ಏಳು ರನ್ ಹೊಡೆದ ಆಡಿದರೆ, ಮೊಮಿನುಲ್ ಹಕ್ ಅವರು ಎರಡು ಬಾಲ್ ಆಡಿದ್ದಾರೆ. ಬಟ್ Team india ಪರ ಅಶ್ವಿನ್ ಅವರು ಎರಡು ವಿಕೆಟ್ ಪಡೆದರು. ಇದು ಏನಪ್ಪ ಅಂದರೆ Bangla trail by twenty six runs ಅಂತಲೇ ಹೇಳ್ಬೋದು. ಬಟ್ ನಾಳೆ ಈ ಒಂದು ಪಂದ್ಯ ಕೊನೆಯ ದಿನ. ಬಟ್ ನಮ್ಮ Team india ಗೆಲ್ಲುತ್ತಾ ಅಥವಾ ಈ ಒಂದು ಪಂದ್ಯ ಡ್ರಾ ಆಗತ್ತಂತ ಕಾದು ನೋಡಬೇಕು. ಇದು ಏನಪ್ಪ ಅಂದರೆ ಡೇ ಫೋರ್ನ ಕಂಪ್ಲೀಟ್ ಹೈಲೈಟ್ಸ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.